ನನ್ನ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಬೆಳಗಿನ ವಂದನೆಗಳು. ನಾವೀಗಾಗಲೇ ಕಳೆದ ತರಗತಿಯಲ್ಲಿ ನನ್ನ ಹೆಂಡತಿ 30 ವರ್ಷ ಸಣ್ಣವಳಾಗಲಿ, ರೇಷ್ಮೆ ಹುಳದ ಹೋರಾಟದ ಬದುಕು, ಚಿತ್ರದ ಬೆಲೆ ಎಷ್ಟು, ಬಾಸ್ is boss ಕಥೆಗಳನ್ನು ಕುರಿತು ಚರ್ಚೆ ಮಾಡಿದ್ದೇವೆ. ಈ ದಿವಸ ಉಳಿದ ಕಥೆಗಳನ್ನು ಕುರಿತು ಚರ್ಚೆಯನ್ನು ಮಾಡೋಣ. ಮೊದಲನೇ ಕತೆ ಕಾಲೇಜಿನ ಹೊರಗೆ ಕಲಿತ ಪಾಠ. ಈ ಕಥೆಯು ವಿಶ್ವವಿದ್ಯಾನಿಲಯ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಯ ಬಾಂಧವ್ಯ ಕುರಿತು ಬರೆದ ಕತೆ. ಜೊತೆಗೆ ನಮಗೆ ಅನ್ನವನ್ನು ನೀಡುವ ರೈತನ ಬದುಕು, ಕುಟುಂಬ ಸದಸ್ಯರು, ಬಡತನವನ್ನು ಕುರಿತ ಚಿತ್ರಣ ಇಲ್ಲಿದೆ. ಬೆಳಗಿನ ಸಮಯದಲ್ಲಿ ಪ್ರಾಧ್ಯಾಪಕ ಮತ್ತು ವಿದ್ಯಾರ್ಥಿಯ ವಾಕ್ನೊಂದಿಗೆ ಕತೆ ಆರಂಭವಾಗುತ್ತದೆ. ಹಳ್ಳಿಯ ರೈತನೊಬ್ಬನ ಹಳೆಯ ಬೂಟು ಕಾಣಿಸುತ್ತದೆ. ಬೂಟನ್ನು ಅಡಗಿಸಿಟ್ಟು ಮಜಾ ತೆಗೆದುಕೊಳ್ಳೋಣ ಎನ್ನುವ ಶ್ರೀಮಂತ ವಿದ್ಯಾರ್ಥಿ. ಆಗ ಪ್ರೊಫೆಸರ್, ನೀನು ಶ್ರೀಮಂತ ಶ್ರೀಮಂತ, ಎರಡು ಬೂಟುಗಳಲ್ಲಿ ಒಂದೊಂದು 5 ರೂಪಾಯಿ ನಾಣ್ಯ ಇಡಲು ಸೂಚಿಸುತ್ತಾರೆ. ರೈತನಿಗೆ ಬೂಟುಗಳಲ್ಲಿ 5 ರೂಪಾಯಿ ನಾಣ್ಯ ನೋಡಿ ಆಶ್ಚರ್ಯ, ನಗು ಮತ್ತೆ ಕಣ್ಣುಗಳು ಬೆಳಗುತ್ತವೆ. ಊಟಕ್ಕೆ ಕಷ್ಟಪಡುವ ರೈತನಿಗೆ 10 ರೂಪಾಯಿ ದೊಡ್ಡ ಮೊತ್ತವೇ. ಮಂಡಿ ಊರಿ ಸ್ವರ್ಗದತ್ತ ಮುಖ ಮಾಡಿ ದೇವರಿಗೆ ಧನ್ಯವಾದ ಹೇಳಿದ. ಕಾಣದ ಕೈಯೊಂದು ಸಹಾಯ ಮಾಡಿದ್ದಕ್ಕೆ ಮುಖದಲ್ಲಿ ಧನ್ಯತಾ ಭಾವ ಮೂಡಿತು. ವಿದ್ಯಾರ್ಥಿಯ ವರ್ತನೆಯಲ್ಲಿ ಸಂಪೂರ್ಣ ಬದಲಾವಣೆಯಾಗಿ ಕಣ್ಣಲ್ಲಿ ನೀರು ತುಂಬಿತ್ತು, ಸಂತೃಪ್ತಿ ಮನೆ ಮಾಡಿತ್ತು. ಇದು ಕಾಲೇಜಿನ ಹೊರಗೆ ಕುರಿತ ಪಾಠ. ಆಮೇಲೆ ಮುಂದೆ ಚೌರಾಸಿಯ ಹೇಳಿದ ಕೊಳಲು ಪಾಠ. ವಿದ್ಯಾರ್ಥಿಗಳೇ, ಈ ಕತೆ ಖ್ಯಾತ ಬನ್ಸುರಿ ವಾದಕ, ಬನ್ಸುರಿ ಅಂದ್ರೆ ಕೊಳಲು ಅಂತ ಕನ್ನಡ ಅರ್ಥ, ಹರಿಪ್ರಸಾದ್ ಚೌರಾಸಿಯ ತನ್ನ ವಿದ್ಯಾರ್ಥಿಗೆ ಕೊಳಲನ್ನು ನುಡಿಸಲು ಕಲಿಸುತ್ತಿದ್ದ ಪ್ರಸಂಗ. ಯಾವುದೇ ಕಲೆಯನ್ನ ಅಂದರೆ ಸಂಗೀತ, ನೃತ್ಯ, ನಾಟಕ, ಚಿತ್ರಕಲೆ, ಶಿಲ್ಪಕಲೆ ಕಲಿಯಬೇಕಾದ್ರೆ ಮನಸ್ಸಿಗೆ ನಿಸ್ವಾರ್ಥತೆಯಿಂದ ಕೆಲಸ ಮಾಡುವ ಸ್ಫೂರ್ತಿ ಇರಬೇಕು ಎಂಬುದೇ ಈ ಕಥೆಯ ಸಂದೇಶ. ತರಬೇತುದಾರರು ನೀನು ಬೇರೆಯವರಿಗೆ ಯಾವ ರೀತಿ ಸಹಾಯ ಮಾಡಲು ಸಾಧ್ಯ ಎಂಬುದನ್ನು ಕುರಿತು ಹುಡುಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಕಲಿಬೇಕಾದ್ರೆ ಅವನಿಗೆ ಒಂಥರ ತಡವರಿಸ್ತಾನೆ, ಮತ್ತೆ ಆ ಶ್ರದ್ಧೆ ಭಕ್ತಿ ಇರಲ್ಲ, ಪ್ರೀತಿ ಮಧ್ಯೆ ಇರಲ್ಲ. ಅದನ್ನು ಕಂಡಂತಹ ನಮ್ಮ ಚೌರಾಸಿಯ ಅವರೇನ್ ಮಾಡ್ತಾರೆ, ಈ ರೀತಿ ಹೇಳ್ತಾರೆ, ಜನರಿಗೆ ಸಹಾಯ ಮಾಡೋದು ಮತ್ತು ಕೊಳಲು ನಾದದ ಕಲಿಕೆಗೆ ಇರುವ ಸಂಬಂಧ ಏನು ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿ ಕೇಳಿದಾಗ ಹೇಳ್ತಾರೆ, ನಿನ್ನ ಹೃದಯ ಬೇರೆಯವರಿಗೆ ಮಿಡಿಯಲು ಆರಂಭಿಸಿದಾಗ ನಾವು ಹೆಚ್ಚು ಸೂಕ್ಷ್ಮವಾಗಿ ಕೆಲಸ ಮಾಡುವ ಶಕ್ತರಾಗುತ್ತೇವೆ. ಅಸಾಮಾನ್ಯ ಪ್ರತಿಭೆ ಇರುತ್ತೆ ಮತ್ತು ಮನಸ್ಸಿನ ಒಳ್ಳೆಯ ಭಾವನೆ ಇವುಗಳಿಗೆ ಗಾಢವಾದ ಸಂಬಂಧವಿದೆ ಎಂದು ಸಂದೇಶ ನೀಡುತ್ತದೆ. ಮೂರನೇ ಕತೆ ವಿದ್ಯಾರ್ಥಿಗಳೇ, ಎಳೆ ಸುಂದರಿ ಎಳೆ. ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿ ಕಡೆಯಲ್ಲಿ ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ, ಭಾರ ವಸ್ತು ಇರಬೇಕಾದ್ರೆ ಏರ್ಗಿ ಬ ಐಸ ಕುಂಟೆ ಅವಳಿ ಐಸ, ಬಾರದಂಗ ಐಸ ಅಂತ ಹೇಳ್ತಿರ್ತಾರೆ. ಅದೇ ರೀತಿಯಾಗಿ ಇದು ತಂಡ ಸ್ಫೂರ್ತಿಯನ್ನ ನೀಡುವಂತ ಒಂದು ಕತೆ. ನೋಡಿ, ಸರ್ಕಾರಿ ಅಧಿಕಾರಿಯೊಬ್ಬನ ಕಾರು ಹೊಂಡದೊಳಗೆ ಇಳಿದು ಮೇಲೆಳದೆ ಪರದಾಡುವ ಪ್ರಸಂಗ. ಸಹಾಯಕ್ಕಾಗಿ ಪರಿತಪಿಸುವ ಸಂದರ್ಭದಲ್ಲಿ ಕತ್ತೆಯ ಸಹಾಯದಿಂದ ಕಾರು ಮೇಲೆ ಏಳುತ್ತಾ ಬರುತ್ತದೆ. ಕತ್ತೆಯನ್ನು ಎಳೆದುಕೊಂಡು ಕಾರಿಗೆ ಕಟ್ಟಿದ್ದಾನೆ ರೈತ. ಅವನು ಹೇಳ್ತಾನೆ, ರಂಗ ಎಳಿ, ತಿಮ್ಮಣ್ಣ ಎಳಿ, ನಾಗಣ್ಣ ಎಳಿ, ಸುಂದರಿ ಎಳಿ ಎಂದು ಕೂಗ್ತಾನೆ. ಕಾರಿನವನು ಆಶ್ಚರ್ಯ ಆಗ್ತಾ ಹೋಗುತ್ತೆ, ಯಾಕಪ್ಪ ರೈತ ಹಿಂಗೆ ಹೇಳ್ತಿದ್ದಂದ್ರೆ ಹೇಳ್ತಾನೆ ರೈತ, ಮುದಿ ಸುಂದರಿಗೆ ಕಣ್ ಕಾಣಲ್ಲ ಕತ್ತಿಗೆ, ತಾನೊಂದು ತಂಡದಲ್ಲಿ ಕೆಲಸ ಮಾಡ್ತಿದ್ದೇನೆ ಎಂಬ ಮನೋಧರ್ಮ ಬರಲಿ ಎನ್ನುತ್ತಾನೆ ರೈತ. ಇದು ಈ ಕಥೆಯ ಸ್ವಾರಸ್ಯ. ಕೊನೆಯದಾಗಿ ಎಂಟನೇದು, ಯಶಸ್ವಿ ಮ್ಯಾನೇಜರ್ ಆಗುವುದು ಹೇಗೆ? ವಿದ್ಯಾರ್ಥಿಗಳೇ, ಈ ಕಥೆಯಲ್ಲಿ ಪ್ರಾಣಿಗಳೇ ರೂಪಕ. ಸಿಂಹ ಬರುತ್ತೆ, ನರಿ ಬರುತ್ತೆ, ತೋಳ ಬರುತ್ತೆ, ಒಂದು ನಾಲ್ಕೈದು ಮೊಲ ಬರ್ತವೆ. ಕಥೆ ಇಷ್ಟೇನೆ. ಯಶಸ್ವಿ ಮ್ಯಾನೇಜರ್ನ ಒಳಗುಟ್ಟನ್ನು ಹೇಳ್ತಾ ಹೋಗುತ್ತೆ. ಪ್ರಾಣಿಗಳ ರೂಪಗಳನ್ನು ಬಳಸಿಕೊಂಡು ಅರ್ಥಪೂರ್ಣವಾಗಿ ಕತೆ ಹೇಳಿದ್ದಾರೆ. ಸೋಮಾರಿಯಾಗಿ ಮಲಗಿದ್ದ ಸುಖವಾಗಿದ್ದ ಸಿಂಹವನ್ನು ಕಂಡು ಎಲ್ಲ ಪ್ರಾಣಿಗಳು ಹೊಟ್ಟೆಕಿಚ್ಚು ಪಡ್ತವೆ. ಆದರೆ ಗುಹೆಯ ಒಳಗೆ ವಿಭಿನ್ನ ರೀತಿಯ ಕಾರ್ಯನಿರ್ವಹಿಸುವ, ಅಂದರೆ ವಾಚ್ ರಿಪೇರಿ ಮಾಡೋದು, ರೇಡಿಯೋ ರಿಪೇರಿ ಮಾಡೋದು, TV repair ಮಾಡುವಂತಹ ನಾಲ್ಕೈದು ಪುಟ್ಟ ಪುಟ್ಟ ಮರಗಳು ಕೆಲಸ ಮಾಡ್ತಿರ್ತವೆ. ಆಮೇಲೆ ಇಲ್ಲಿ ವಾಚನ ರಿಪೇರಿ ಮಾಡುವ ನರಿ, ರೇಡಿಯೋ ತರುವ ತೋಳ, ಅವುಗಳನ್ನ ರಿಪೇರಿ ಮಾಡಲು ಕೆಲಸಗಾರರನ್ನ ಹೊಂದಿರುವ ಆರಾಮ ಸುಖವಾಗಿ ನಿದ್ದೆ ಮಾಡುವ ಸಿಂಹ. ಇದು ದಕ್ಷ ಮ್ಯಾನೇಜರ್, ಸಂಘಟನಾ ಸಾಮರ್ಥ್ಯ, ಶಕ್ತಿಗಿಂತ ಬುದ್ಧಿಯೇ ಶ್ರೇಷ್ಠ ಎನ್ನುವ ತತ್ವ ಈ ಕಥೆಯಿಂದ ಸಿಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ಇಷ್ಟೇ.